Hi friends, welcome back. ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ನಿಮ್ಮ ಹಳ್ಳಿ ಹುಡುಗಿ ಆಶಾ. ಸ್ನೇಹಿತರೆ, ಇವತ್ತು ಬೆಳಗ್ಗೆನೇ ತಿಂಡಿ ಶುರು ಮಾಡ್ಕೊಂಡಿದ್ದೀನಿ. ಯಾಕಂದರೆ ಋತುಂದು ಸ್ಕೂಲ್ ಇರುತ್ತಲ್ಲ, ಸೊ ಹಾಗಾಗಿ ಬೆಳಗ್ಗೆನೇ ನಾನು ಯಾವ ಕೆಲಸ ಇದ್ರೂ ಅದನ್ನು ನೆಕ್ಸ್ಟು ಇಟ್ಕೊಂಡು ಫಸ್ಟು ಬೆಳಗ್ಗೆ ಟಿಫನ್ ಮಾಡ್ಕೊಂಡ್ಬಿಡ್ತೀನಿ. ಯಾಕಂದರೆ ಟಿಫನ್ ಮಾಡೋಕ್ಕಿಂತ ಮುಂಚೆ ಮಾಡೋ ಕೆಲಸಗಳೆಲ್ಲ ಮಾಡ್ಕೊಂಡ್ಬಿಡ್ತೀನಿ. ಪ್ಲಸ್ ನನಗೆ ಡೇಟ್ಸ್ ಅಂದರೆ ಲಯನ್ ಡೇಟ್ಸ್ನ ತರಿಸಿದ್ದೆ, ಖರ್ಜೂರ. ಲಯನ್ ಡೇಟ್ಸ್ನ ಯಾಕೆ ಅವನಿಗೆ ಕೊಡ್ತೀನಿ ಅಂದರೆ, ಸ್ವಲ್ಪ ರಕ್ತದ ಅಂಶ ಬಾಡಿಲಿ ಕಡಿಮೆ ಆಗ್ತಾ ಬಂದರೆ ನಾನು ಹೆಚ್ಚಾಗಿ ಆ ಥರದ್ದೆಲ್ಲ ಡ್ರೈ ಫ್ರೂಟ್ಸ್ ಕೊಡ್ತಾ ಇರ್ತೀನಿ ಅವಾಗವಾಗ. ಸಾಮಾನ್ಯವಾಗಿ ಇದನ್ನ ಈ ಥರ ಖರ್ಜೂರ ಅಥವಾ ಬಾದಾಮಿ ಆಗಿರ್ಬೋದು ಅಥವಾ ಗೋಡಂಬಿ ಆಗಿರ್ಬೋದು, ದ್ರಾಕ್ಷಿ, ಉತ್ತುತ್ತೆ, ಡ್ರೈ ಫ್ರೂಟ್ಸ್ ಯಾವುದಾದ್ರೂ ಆಗಿರ್ಬೋದು. ಹಾಗೆ ಮಕ್ಕಳಿಗೆ ಹೆಚ್ಚಾಗಿ ಶೇಂಗಾ ಬೀಜನ ಹುರಿದು ಅದನ್ನು ಕೊಟ್ಟರು ಕೂಡ ಮಕ್ಕಳಿಗೆ ಒಳ್ಳೆ ಹೆಲ್ತಿಗೆ ಒಳ್ಳೆಯದಂತೆ ನನಗೆ ಡಾಕ್ಟ್ರು ಸಜೆಷನ್ ಮಾಡಿದ್ದು ಗೈಸ್ ಇದು. ಋತು ನನಗೆ ಮ್ಯಾಗಿ ಬೇಕು ಅಂತ, ಸೊ ಹಾಗಾಗಿ ಮ್ಯಾಗಿ ಕೂಡ ಮಾಡ್ತಾಯಿದ್ದೀನಿ. ಗೈಸ್, ನೋಡ್ತಿರ್ಬೋದು ಬೆಲ್ಲ ನಾನು ತೋರಿಸ್ತಾ ಇರೋದು ಇದು ಆರ್ಗ್ಯಾನಿಕ್ಕು. ನಮ್ಮನೇಲಿ ಯಾವಾಗಲೂ ನಾವು ಪುಡಿ ತರ್ತಾಯಿದ್ವಿ, ಬೆಲ್ಲದ್ದು ಪುಡಿ ಆರ್ಗ್ಯಾನಿಕ್ಕು. ಸೊ ಈ ಸಲ ಅವರು ಚೆನ್ನಾಗಿದೆ ಇದು ಅಂತೇಳಿ ಕೊಟ್ಟು ಕಳಿಸಿದ್ದಾರೆ. ನಾನು ಕೂಡ ಇದು ಹೊಸ್ದಾಗಿ ತಂದಿರೋದು ಓಪನ್ ಮಾಡ್ತಾಯಿದ್ದೀನಿ. ನಾವು ಯಾವಾಗಲೂ ತಂದರೂ ಆರ್ಗ್ಯಾನಿಕ್ಕೇ ತರೋದು. ಸೊ ಹಾಗಾಗಿ ಇದು ಕೂಡ ಆರ್ಗ್ಯಾನಿಕ್ಕೇ, ಬಟ್ ಅಚ್ಚು ಬೆಲ್ಲ ಇದು. ಸ್ನೇಹಿತರೆ, ಯಾರೇ ಬಳಸಿದ್ರೂ ಆದಷ್ಟು ಬೆಲ್ಲನ ಬಳಸಿ. ಯಾಕಂದರೆ ಇವತ್ತಿನ ಆರೋಗ್ಯ ಸ್ಥಿತಿ ತುಂಬ ಹದಗೆಡ್ತಾ ಇದೆ. ಸಕ್ಕರೆನ ಹೆಚ್ಚು ಬಳಸೋದ್ರಿಂದ ಸಾಮಾನ್ಯವಾಗಿ ಎಲ್ರಿಗೂ ಅನಾನುಕೂಲನೇ ಹೊರತು ಅನುಕೂಲ ಯಾವುದೇ ರೀತಿ ಇಲ್ಲ. ಅದರಲ್ಲೂ ಎಸ್ಪೆಷಲಿ ಮಕ್ಕಳಿಗೆ ಯಾರೇ ಹಾಲನ್ನ ಮಕ್ಕಳಿಗೆ ಕೊಡೋದಾಗಲಿ ಅಥವಾ ಬೇರೆ ಯಾವುದೇ ಒಂದು ಮಾಲ್ಟ್ ಮಾಡೋದಾಗಲಿ ಹೆಚ್ಚಾಗಿ ಬೆಲ್ಲ ಬಳಸಿ. ಬೆಲ್ಲದಲ್ಲಿ ಸೋಡಿಯಂ ಅಂಶ ತುಂಬಾ ಇರುತ್ತೆ. ಹಾಗೆ ಡಯಟ್ ಮಾಡೋರಾಗಿರ್ಬೋದು, ಶುಗರ್ ಇರೋ ಪೇಷಂಟ್ ಆಗಿರ್ಬೋದು, ಯಾವುದೇ ಆದ್ರೂ ಹೆಚ್ಚಾಗಿ ಬೆಲ್ಲನ ಬಳಸೋದ್ರಿಂದ ಜೀರ್ಣಶಕ್ತಿ ತುಂಬ ಇರುತ್ತಂತೆ ಬೆಲ್ಲದಲ್ಲಿ. ಹಾಗೆ ಯಾವುದೇ ರೀತಿ ಕೆಮಿಕಲ್ ಇರೋಲ್ಲ, ಕೆಮಿಕಲ್ ಫ್ರೀ ಆಗಿರುತ್ತೆ. ಸೊ ಹಾಗಾಗಿ ಈ ಥರದ್ದೆಲ್ಲ ಬಳಸ್ಕೊಂಡು ನಮ್ಮ ಆರೋಗ್ಯನ ನಾವೇ ಕಾಪಾಡ್ಕೊಬೇಕು. ನಾನಂತೂ ಮನೇಲಿ ಯಾವಾಗಲೂ ಆರ್ಗ್ಯಾನಿಕ್ ಬೆಲ್ಲನೇ ಜಾಸ್ತಿ ಯೂಸ್ ಮಾಡೋದು. ಫಸ್ಟು ಪೌಡ್ರ್ ತರ್ತಾಯಿದ್ವಿ, ಬಟ್ ಇವಾಗ ಅವರು ಅಚ್ಚು ಬೆಲ್ಲ ತಂದಿದ್ದಾರೆ ಗೈಸ್. ನಾನು ಕೂಡ ಋತುಂಗೆ ಹಣ್ಣುಗಳೆಲ್ಲ ಪ್ಯಾಕ್ ಮಾಡ್ತಾಯಿದ್ದೀನಿ. ಇನ್ನು ಟಿಫನ್ ಒಂದೇ ಇತ್ತು. ಅವನು ಕ್ಲಾಸಿಗೆ ಮ್ಯಾಗಿ ಬೇಕು ಅಂದಿದ್ದ, ಸೊ ಹಾಗಾಗಿ ಕ್ಲಾಸಿಗೆ ಮ್ಯಾಗಿ ಮಾಡಿದ್ದೆ. ಹಾಗೆ ಮನೇಲಿ ತಿನ್ನೋದಕ್ಕೆ ಅಂತ ರೊಟ್ಟಿ ಮಾಡಿದ್ದೀನಿ. ಇವತ್ತು ರೊಟ್ಟಿ ಸಿರಿಧಾನ್ಯದಲ್ಲಿ ಮಾಡಿಸಿರೋ ಅಂಥ ಹಿಟ್ಟಲ್ಲಿ ಮಾಡ್ತಾಯಿರೋದು ಗೈಸ್. ನಾನು ಈ ರೊಟ್ಟಿ ಹಿಟ್ಟಿಗೆ ರಾಗಿ ಹಿಟ್ಟು, ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಹಾಗೆ ನವಣೆ ಹಿಟ್ಟು, ಅಂದರೆ ನಾನು ಸಿರಿಧಾನ್ಯಗಳನ್ನ ತರಿಸಿ ಆವಾಗವಾಗ ಸ್ವಲ್ಪ ಪುಡಿ ಮಾಡಿಸ್ತಾ ಇರ್ತೀನಿ. ಸೊ ಅಷ್ಟನ್ನು ಮಿಕ್ಸ್ ಮಾಡಿದ್ದೀನಿ ಇದಕ್ಕೆ. ಯಾಕಂದರೆ ಮನೆಯಲ್ಲಿ ಮಕ್ಳುಗಳು ಕ್ಲಾಸಿಗೆಲ್ಲ ಹಾಕ್ಕೊಟ್ಟು ಕಳಿಸಿದ್ರೆ ರೊಟ್ಟಿನ ತಿನ್ಕೊಬರಲ್ಲ, ಹಾಗೆ ರಿಟರ್ನ್ ತೊಗೊಂಬಂದಿರ್ತಾರೆ. ಮನೇಲಾದರೆ ನಮ್ಮ ಬಯಕೆ ಸ್ವಲ್ಪನಾರು ತಿಂತಾರೆ. ಪ್ಲಸ್ ಇದನ್ನು ಬಿಸಿ ಬಿಸಿ ಆಗಿದ್ದಾಗಲೇ ತಿಂದ್ಬಿಡ್ಬೇಕು.
ಸಿರಿಧಾನ್ಯಗಳನ್ನ ರೊಟ್ಟಿಗಳನ್ನ ಸ್ವಲ್ಪ ಆರಿದ ಮೇಲೆ ಮಕ್ಕಳಿಗೆ ತಿನ್ನೋದಕ್ಕೆ ಸ್ವಲ್ಪ ಮಟ್ಟಿಗೆ ಕಷ್ಟ ಆಗುತ್ತೆ, ಸ್ವಲ್ಪ ಅಂದರೆ ಒಗೊಗ್ರು ಬರುತ್ತೆ. ಸೊ ಹಾಗಾಗಿ ನಾನು ಮನೇಲೇ ಅವನಿಗೆ ಬಿಸಿ ಬಿಸಿದು ಮಾಡಿ ಯಾವಾಗಲೂ ಕೊಡ್ತೀನಿ. ಮನೇಲೇ ಆದರೆ ನಮ್ಮ ಎದುರುಗಡೆ ನಮ್ಮ ಬಯಕೆ ತಿಂತಾನೆ. ಕ್ಲಾಸಿಗೆ ಕೊಟ್ಟು ಕಳಿಸಿದ್ರೆ ಮಧ್ಯಾಹ್ನ ಅಷ್ಟರೊಳಗಡೆ ಅದು ಹಾರೋಗ್ಬಿಟ್ಟಿರುತ್ತೆ. ಸೊ ತಣ್ಣಗಾದ್ಮೇಲೆ ರೊಟ್ಟಿನ ಯಾರ್ಯಾರು ನಾವಾದರೂ ಅಷ್ಟು ತಿನ್ನೋಕ್ಕಾಗಲ್ಲ. ಗೈಸ್, ನಾನು ಇವನ್ನ ಕ್ಲಾಸಿಗೆ ಕಳಿಸಿದ ಮೇಲೆ ನನ್ನ ಮುಂದಿನ ಕೆಲಸಗಳನ್ನ ಶುರು ಮಾಡ್ಕೊತೀನಿ. ಫಸ್ಟು ಅವನಿಗೆ ಟಿಫನ್ನ ಯಾವುದೇ ಕೆಲಸ ಇದ್ದರೂ ಮಾಡಿಸ್ಬಿಡ್ತೀನಿ. ಸ್ನೇಹಿತರೆ, ಇವತ್ತು ನಮ್ಮನೇಲಿ ದೇವರಿಗೆ ಕೋಳಿ ಒಪ್ಪಿಸ್ಬೇಕು ಅಂತ ಹೇಳಿದರು. ಅದಕ್ಕೆ ಮಸಾಲೆ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಯಾವಾಗ ಚಿಕನ್ ಮಾಡಿದ್ರೂ ಈ ಥರ ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಮತ್ತು ಶುಂಠಿ, ಒಂದು ಟೊಮೊಟೊ ಹಾಕಿ ನೀಟಾಗಿ ಸ್ವಲ್ಪ ಎಣ್ಣೆಲಿ ಬಾಡಿಸ್ಕೊತೀನಿ, ಹಸಿ ಸ್ಮೆಲ್ ಹೋಗೋ ಥರ. ಇದು ಹಸಿ ಸ್ಮೆಲ್ಲು ಹೋದರೆ ಸಾಂಬಾರು ಟೇಸ್ಟಾಗಿರುತ್ತೆ ಅಂತ ಅದಕ್ಕೆ ಸ್ವಲ್ಪ ಅಚ್ಕಾರ, ಅರಿಶಿನ ಪುಡಿ, ಜೀರಿಗೆ, ಚಕ್ಕೆ, ಹಾಗೆ ಲವಂಗ, ಕಾಳುಮೆಣಸು, ಏಲಕ್ಕಿ ಇಷ್ಟನ್ನು ಸೇರಿಸ್ಕೊಂಡು ನಾನು ನೀಟಾಗಿ ಗ್ರೈಂಡ್ ಮಾಡ್ಕೊತೀನಿ. ಇದೆಲ್ಲ ಸೇರಿಸ್ಕೊಂಡ್ರೆ ಸಾಂಬಾರು ಕೂಡ ಚೆನ್ನಾಗಿರುತ್ತೆ. ಯಾವುದೇ ಮಸಾಲೆ ಆದ್ರೂ ಸ್ವಲ್ಪ ನೀಟಾಗಿ ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು, ಸಾಂಬಾರು ಕೂಡ ಚೆನ್ನಾಗಿರುತ್ತೆ. ಹಾಗೆ ಖಾರನ ರೆಡಿ ಮಾಡ್ಕೊತಾ ಇದ್ದೀನಿ. ಸಾಂಬಾರು ಪುಡಿ ಅಂದರೆ ಧನಿಯಾ ಪುಡಿ, ಹಾಗೆ ಖಾರದ ಪುಡಿ ಸ್ವಲ್ಪ, ಅದಕ್ಕೆ ಕಾಯಿ, ಹಾಗೆ ಒಂದೆರಡರಿಂದ ಮೂರು ಗೋಡಂಬಿ, ಸ್ವಲ್ಪ ಕಡಲೆನ ಹಾಕಿ ನೀಟಾಗಿ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳಿ. ನುಣ್ಣಗೆ ಗ್ರೈಂಡ್ ಮಾಡಿ ಸ್ವಲ್ಪ ನೀರು ಹಾಕಿ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳಿ ಗೈಸ್. ಈಗ ಮಸಾಲೆ ಆಡಿಸಿದ್ದಾಯಿತು. ನಮ್ಮನೆಯವರು ಚಿಕನ್ ತರಕ್ಕೆ ಹೋಗಿದ್ದರು, ಇನ್ನೇನು ಬರ್ತಾರೆ. ಅವರು ಕೂಡ ತಂದು ಎಲ್ಲ ನೀಟಾಗಿ ಕ್ಲೀನ್ ಮಾಡ್ತಾ ಇದ್ದಾರೆ. ಆದಷ್ಟು ಚಿಕನ್ನ ನೀಟಾಗಿ ತೊಳೆದು ಕ್ಲೀನ್ ಮಾಡ್ಕೊಳ್ಳಿ. ಯಾಕಂದರೆ ಇದನ್ನು ನಾವು ನಮ್ಮನೆಯವರು ದೇವ್ರಿಗೆ ಒಪ್ಪಿಸಿ ಅಲ್ಲೇ ಕ್ಲೀನ್ ಮಾಡಿಸ್ಕೊಂಡು ತಂದಿದ್ದಾರೆ. ನಮ್ಮನೆಯವ್ರಿಗೆ ಕ್ಲೀನ್ ಮಾಡೋದಕ್ಕೆ ಬರೋಲ್ಲ. ಕ್ಲೀನ್ ಮಾಡಿ ಮನೆಗೆ ತಂದಮೇಲೆ ನೀಟಾಗಿ 4ರಿಂದ 5 ಸಲ ತೊಳೀರಿ. ಯಾಕಂದರೆ ಅಲ್ಲಿ ಕ್ಲೀನ್ ಮಾಡೋರು ಶಾಪ್ಗಳಲ್ಲಿ ಎಂತೆಂಥ ನೀರು ಹಾಕಿರ್ತಾರೆ ಏನೋ ಗೊತ್ತಿರಲ್ಲ. ಸೊ ಹಾಗಾಗಿ ನೀಟಾಗಿ ಸ್ವಲ್ಪ ಪುಕ್ಕ ಅದು ಇದು ಏನಾರು ಇದ್ದೇ ಇರುತ್ತೆ, ನೀಟಾಗಿ ವಾಶ್ ಮಾಡಿಟ್ಕೊಳ್ಳಿ. ಗೈಸ್, ನೋಡ್ತಾ ಇರ್ಬೋದು, ನಾನೀಗ ಸಾಂಬಾರಿಗೆ ಇಟ್ಕೊಂಡಿದ್ದೀನಿ. ನಾನು ಮೊದಲಿಗೆ ಒಂದು ಕುಕ್ಕರ್ಗೆ ಆಯಿಲ್ ಹಾಕಿ, ಚಿಕನ್ ಹಾಕಿ, ಸ್ವಲ್ಪ ಉಪ್ಪು ಹಾಕಿ ಒಂದು 5ರಿಂದ 10 ನಿಮಿಷ ಅದನ್ನು ಬಾಡಿಸ್ತೀನಿ. ಯಾಕಂದರೆ ಸ್ವಲ್ಪ ಹಸಿ ಸ್ಮೆಲ್ ಹೋಗೋ ಥರ ಇದನ್ನು ಬಾಡಿಸ್ಬೇಕು. ಆದರೆ ಹಾಗೆ ಹಸಿ ಸ್ಮೆಲ್ ಇರೋದಕ್ಕೇ ಮಸಾಲೆ ಹಾಕಿದ್ರೆ ಅಷ್ಟು ಚೆನ್ನಾಗಲ್ಲ. ಹಾಗೆ ಕಾಳು ಬೋಟಿನೂ ಕೂಡ ನಾನು ಅದೇ ಥರ ಮಾಡ್ಕೊತೀನಿ. ಸೇಮು ಅದನ್ನು ಕೂಡ ಮಸಾಲೆ ಹಾಕ್ದಲೇ ಎಣ್ಣೆ ಹಾಕಿ ಸ್ವಲ್ಪ ಒಂದು 5 ನಿಮಿಷ ಬಾಡಿಸ್ಕೊಂಡು ಈಗ ಮಸಾಲೆ ಸೇರಿಸ್ತಾ ಇದ್ದೀನಿ ಗೈಸ್. ಮಸಾಲೆ ಸೇರಿಸಿ ಸ್ವಲ್ಪ ಉಪ್ಪು ಹಾಕಿ ಅದಕ್ಕೆ ಇದನ್ನು ಒಂದೆರಡು ವಿಷಲ್ಲು ಹಾಕ್ಸ್ಕೊಂಡ್ರೆ ಸಾಕು. ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಒಂದೆರಡು ವಿಷಲ್ ಹಾಕ್ಸ್ಕೊಂಡು ಹಾಗೆ ಇರೋ ಅಂಥ ಮೊಟ್ಟೆಗಳನ್ನ ಸೇರಿಸ್ಕೊತಾ ಇದ್ದೀನಿ. ತುಂಬ ಸಣ್ಣ ಸಣ್ಣದು ತುಂಬ ಮೊಟ್ಟೆಗಳಿತ್ತು ಇದರಲ್ಲಿ. ಮೊಟ್ಟೆ ಕೋಳಿ ಅಲ್ವಾ, ಸೊ ಹಾಗಾಗಿ ಇತ್ತು. ಎರಡು ಕೋಳಿದು ಇದು ಮೊಟ್ಟೆ.
ಇದು ಬೆಂದ ಮೇಲೆ ತುಂಬಾ ಚೆನ್ನಾಗಿರುತ್ತೆ ಈ ಮೊಟ್ಟೆಗಳು. ಈ ಮೊಟ್ಟೆಗಳನ್ನ ಬೇಯಿಸಿದ ಮೇಲೆ ಸಾಂಬಾರೊಳಗಡೆ ಹಾಕ್ಕೊಂತಿದ್ರೆ ತುಂಬಾ ಟೇಸ್ಟಾಗಿರುತ್ತೆ. ಪ್ಲಸ್ ನೋಡ್ತಿರ್ಬೋದು, ನಾನು ಚಿಕನ್ನ ಒಂದು 5 ನಿಮಿಷ ಇದು ಬೇಯೋಕೆ ಇಟ್ಟಿದ್ನಲ್ಲ, ಎಷ್ಟು ನೀರು ಬಿಟ್ಕೊಂಡಿದೆ ನೋಡಿ. ಇದು ಇಷ್ಟು ನೀರು, ಇದು ವೇಸ್ಟ್ ನೀರು. ಅದೆಲ್ಲ ಹೀರಿದ ಮೇಲೆ ಸ್ವಲ್ಪ ಅದರಲ್ಲಿ ರುಬ್ಬಿರೋ ಅಂಥ ಮಸಾಲೆನ ಅದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಗೈಸ್. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡಷ್ಟು ಎಲ್ಲದಕ್ಕೂ ಮಸಾಲೆ ಹತ್ತುತ್ತೆ. ಈಗ ಇದಕ್ಕೊಂದು ಸ್ವಲ್ಪ ನೀರು ಹಾಕಿ ನಾವು ಲಿಡ್ನ ಕ್ಲೋಸ್ ಮಾಡಿ ಒಂದು 3ರಿಂದ 4 ಇಲ್ಲಾಂದರೆ 4ರಿಂದ 5 ವಿಷಲ್ನ ಕೂಗಿಸ್ಕೊಳ್ಳಿ. ಯಾಕಂದರೆ ಇದು ಗಟ್ಟಿ ಕೋಳಿ ಆಗಿರೋದ್ರಿಂದ ಬೇಗ ಬೇಯಲ್ಲ. ಒಂದು ನಾಲ್ಕಂತೂ ವಿಷಲ್ ಬೇಕೇ ಬೇಕು ಗೈಸ್. ಇದು ಮೊಟ್ಟೆ ಕಾಳು ಬೋಟಿದು 2 ವಿಷಲ್ ಆಯಿತು. ಆಲ್ಮೋಸ್ಟಲ್ಲಿ ಇದು ಬೆಂದಿರುತ್ತೆ. ಏಕೆಂದರೆ ಸಣ್ಣ ಚಿಕ್ಕದಾಗಿ ಕೊಯ್ದಿರ್ತಾರೆ ಪೀಸ್ಗಳನ್ನ. ಸೊ ಹಾಗಾಗಿ ಇದು ಬೆಂದಿರುತ್ತೆ. ಇದಕ್ಕೆ ಇನ್ನು ಮಸಾಲೆ ಅಂದರೆ ಖಾರದ ಪುಡಿ, ಧನಿಯಾ ಪುಡಿ, ಕಾಯಿ ಮತ್ತು ಕಡಲೆನ ರುಬ್ಬಿರೋ ಅಂತನ ಮಸಾಲೆನ ಇದಕ್ಕೆ ಹಾಕ್ತಾಯಿದ್ದೀನಿ. ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಹಾಕಿದ ಮೇಲೆ ಒಂದು 2 ಮಿನಿಟ್ಸು ಚೆನ್ನಾಗಿ ಇದು ಖಾರ ಎಲ್ಲ ಹೊಂದ್ಕೊಳ್ಳಿ ಇದಕ್ಕೆ ಚಿಕನ್ಗೆ. ನಂತರ ಗರಂ ಮಸಾಲ ಒಂದು ಸ್ವಲ್ಪ, ಹಾಗೆ ಸ್ವಲ್ಪ ಚಿಕನ್ ಮಸಾಲ. ಈ ಮಸಾಲೆಗಳು ನಮ್ಮ ಮನೇಲಿ ಹಾಕೋಗೇ ಇಲ್ಲ, ಯಾಕಂದರೆ ನಾನು ಕದ್ದು ಹಾಕ್ತೀನಿ. ಗೈಸ್, ಎಲ್ರೂ ಬೋಟಿ ಗೊಜ್ಜನ್ನ ಕಾಳುಗಳ್ನ ಹಾಕ್ತಾರೆ ಈಗ, ಅಥವಾ ಕಡಲೆಕಾಳಾಗಿರ್ಬೋದು, ಕಡಲೆಬೇಳೆ ಆಗಿರ್ಬೋದು. ನಾನಿವತ್ತು ಪುರಿಲಿ ಮಾಡೋಣ ಅಂತ ಪುರಿ ತೊಗೊಂಡಿದ್ದೀನಿ. ಕೆಲವರು ಮಂಡಕ್ಕಿ ಅಂತಾರೆ, ನಮ್ಮ ಸೈಡ್ ನಾವು ಪುರಿ ಅಂತೀವಿ. ಗೈಸ್, ಇದನ್ನ ಸ್ವಲ್ಪ ನೀರು ಹಾಕಿ ತುಂಬ ಹೊತ್ತು ನೆನೆಯೋಕೆ ಬಿಡಬೇಡಿ. ತಕ್ಷಣವೇ ನೀರನ್ನ ಹಿಂಡ್ಬಿಟ್ಟು ಪುರಿನ ಎತ್ತಿಟ್ಕೊಳ್ಳಿ. ನೋಡ್ತಾ ಇದ್ದೀರಾ, ನಾನು ಒಂದು ಕಡೆ ಕಾಯಿ, ಪುರಿ ಮತ್ತು ಕೊತ್ತಂಬರಿನ ರೆಡಿ ಮಾಡ್ಕೊಂಡಿದ್ದೀನಿ. ಖಾರದ ಪುಡಿ, ಧನಿಯಾ ಪುಡಿ ಎಲ್ಲ ಹಾಕಿ ಕುದಿಸಿರೋ ಅಂಥ 5 ನಿಮಿಷ ಕುದ್ದಿರೋ ಅಂಥ ಬೋಟಿ ಗೊಜ್ಜಿಗೆ ಇಷ್ಟನ್ನು ಹಾಕಬೇಕು. ಪುರಿ ಮತ್ತು ಕಾಯಿ ಹಾಗೆ ಕೊತ್ತಂಬರಿ ಇಷ್ಟನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ಬೇಕು ಅಂದರೆ ಸ್ವಲ್ಪ ಮಟ್ಟಿಗೆ ನೀವು ಹಾಕ್ಕೋಬೋದು. ಮುಂಚೆನೇ ನಾವು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡಿರ್ತೀವಿ. ಸೊ ಹಾಗಾಗಿ ಗೈಸ್, ಇದು ಆಲ್ಮೋಸ್ಟ್ ಅಲ್ಲೆಲ್ಲ ಕಂಪ್ಲೀಟಾಗಿ ಮುಗಿದಿದೆ. ಈಗ ಕುಕ್ಕರ್ನ ಕ್ಲೋಸ್ ಮಾಡ್ತೀನಿ. ಕುಕ್ಕರ್ನ ಕ್ಲೋಸ್ ಮಾಡಿ ಗ್ಯಾಸ್ನ ಆಫ್ ಮಾಡಿ. ಇದು ತುಂಬ ಹೊತ್ತು ಬೇಯೋಕ್ಕಿಟ್ಟರೆ ತುಂಬಾ ಮೆತ್ತಗಾಗುತ್ತೆ. ಗೈಸ್, ಇದು ಆಲ್ಮೋಸ್ಟ್ ಅಲ್ಲಿ ಒಂದು 4-5 ವಿಷಲ್ ಆಗಿದೆ. ನಾನು ಜಾಸ್ತಿ ವಿಷಲ್ ಬರ್ಸಿದ್ದೀನಿ. ಹಾಗೆ ಈಗ ಪೂರ್ತಿ ಸಂಪೂರ್ಣವಾಗಿ ಸಾಂಬಾರು ಕೂಡ ರೆಡಿಯಾಗಿದೆ ಗೈಸ್. ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿ ಬಂದಿದೆ. ನಾನಿದು ದೇವ್ರಿಗೆ ಒಪ್ಸಿರೋದ್ರಿಂದ ನಾನು ಇದನ್ನು ಎಡೆ ಮಾಡಬೇಕು. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಮೇಲುಗಡೆ ಉದುರಿಸ್ಬಿಟ್ಟು ಒಂದೆರಡು ನಿಮಿಷ ಅದನ್ನು ಲಿಡ್ನ ಕ್ಲೋಸ್ ಮಾಡೋಣ. ಯಾಕಂದರೆ ಕೊತ್ತಂಬರಿನ ನಾವು ರುಬ್ಬೋದಕ್ಕೆ ಸ್ವಲ್ಪ ಹಾಕಿರ್ತೀವಿ, ಜಾಸ್ತಿನ ಹಾಕಿರಲ್ಲ. ಗೈಸ್, ನಾನು ಇದನ್ನು ಎಡೆ ಕೊಡಬೇಕು. ಎಡೆನ ನಮ್ಮ ಸೈಡ್ ನಾವು ಯಾವ ಥರ ಮಾಡ್ತೀವಿ ಅಂತ ನೋಡ್ತಾ ಇರ್ಬೋದು. ಗೈಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಿಮ್ಮ ಸೈಡ್ ಈ ಥರ ಮಾಡ್ತಿದ್ರೆ ನನಗೂ ಕೂಡ ಶೇರ್ ಮಾಡಿ. Thank you, thank you for watching.